ಕಂಟೇನರ್ ಹಾರಿಬಿದ್ದು ವಿದ್ಯಾರ್ಥಿ ಸಾವು. ಕಾಗವಾಡ ಕಲಾದಗಿ ರಾಜ್ಯ ಹೆದ್ದಾರಿಯಲ್ಲಿ ಹಾಲ್ ಶಿರಗೂರ್ ಹತ್ತಿರ ನಡೆದ ಅಪಘಾತ. ಬಸ್ ನಿಲ್ದಾಣದ ಹತ್ತಿರ ಬೆಳ್ಳಂಬೆಳಗ್ಗೆ ಭೀಕರ ರಸ್ತೆ ಅಪಘಾತದಿಂದ ಶಾಲೆಗೆ ಹೋಗುತ್ತಿದ್ದ ವಿದ್ಯಾರ್ಥಿ ಮೇಲೆ ಕಂಟೇನರ್ ಹಾರಿ ವಿದ್ಯಾರ್ಥಿ ಸಾವನ್ನಪ್ಪಿರುವ ಘಟನೆ ರಾಯಭಾಗ ತಾಲೂಕಿನ ಸುಟ್ಟಟ್ಟಿ ಕ್ರಾಸ್ ಹಾಲ್ಶಿರ್ಗೂರ್ ಬಳಿ ಕಾಗವಾಡ ಕಲಾದಗಿ ರಾಜ್ಯ ಹೆದ್ದಾರಿಯಲ್ಲಿ ಸಂಭವಿಸಿದೆ.
ಅಲ್ಲಿ ಹಿಂದೆ ಯಾರ್ಯಾರು ನೋಡ್ರಿ.
ಬೆಳಗ್ಗೆ ಒಂಬತ್ತರ ಸುಮಾರಿಗೆ ಸುಟ್ಟಟ್ಟಿ ಕ್ರಾಸ್ನ ಕಾಂಬ್ಳೆ ತೋಟದಿಂದ ಹಾಲ್ಶಿರ್ಗೂರ್ ಪಿವಿ ಭಾವಿ ಪ್ರೌಢಶಾಲೆಗೆ ನಡೆದುಕೊಂಡು ಹೋಗುತ್ತಿದ್ದ ಮೂರು ವಿದ್ಯಾರ್ಥಿಗಳ ಮೇಲೆ ಕುಡಚಿ ಕಡೆಯಿಂದ ಬರುತ್ತಿದ್ದ ದೈತ್ಯ ಕಂಟೇನರ್ ಹಾರಿದ ಪರಿಣಾಮ ಐದನೇ ತರಗತಿಯಲ್ಲಿ ಓದುತ್ತಿದ್ದ ಹನ್ನೊಂದು ವರ್ಷದ ಅಮಿತ್ ಚಿದಾನಂದ್ ಕಾಂಬ್ಳೆ ಎಂಬ ಬಾಲಕ ಸ್ಥಳದಲ್ಲಿ ಮೃತಪಟ್ಟಿದ್ದಾನೆ. ಕಂಟೇನರ್ ಕೆಳಗೆ ಸಿಕ್ಕಿದ್ದ ಹದಿನಾರು ವರ್ಷದ ಅಂಜಲಿ ಲಕ್ಷ್ಮಣ್ ಕಾಂಬ್ಳೆ ಮತ್ತು ಹದಿನಾರು ವರ್ಷದ ಅವಿನಾಶ್ ಚಿದಾನಂದ್ ಕಾಂಬ್ಳೆ ಅವರನ್ನು ಅಗ್ನಿಶಾಮಕ ದಳದವರು ಹೊರತೆಗೆದು ಹಾರುಗೇರಿ ಪಟ್ಟಣದ ನಾರಗೊಂಡ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅವರಿಗೆ ಅಲ್ಪ ಸ್ವಲ್ಪ ಗಾಯಗಳಾಗಿವೆ ಎಂದು ತಿಳಿದು ಬಂದಿದೆ. ಈ ಅಪಘಾತವು ಕಂಟೇನರ್ ವಾಹನ ಚಾಲಕ ಸರಾಯಿ ಅಮಲಿನಲ್ಲಿ ವಾಹನ ಚಲಾಯಿಸಿ ಬೇಕಾಬಿಟ್ಟಿ ರಸ್ತೆಯ ಸುರಕ್ಷತಾ ಕಂಬಗಳಿಗೆ ಗುದ್ದಿ ಮೂರು ಮಕ್ಕಳ ಮೇಲೆ ಕಂಟೇನರ್ ಹಾಯಿಸಿದ್ದಾನೆ ಎಂದು ತಿಳಿದು ಬಂದಿದೆ.
ಅಂಜಲಿ ಲಕ್ಷ್ಮಣ್ ಕಾಂಬ್ಳೆ. ಹಚ್ಚ ಹಚ್ಚಾರ ಮಾತಾಡ್ತಾರೆ ಸರ್.
ವಿಷಯ ತಿಳಿಯುತ್ತಿದ್ದಂತೆ ರಾಯಭಾಗ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸ್ಥಳಕ್ಕೆ ಧಾವಿಸಿ ಮಕ್ಕಳನ್ನು ಹೊರತೆಗೆದಿದ್ದಾರೆ. ರಾಯಭಾಗ ಅಗ್ನಿಶಾಮಕ ದಳದ ಮೇಲಾಧಿಕಾರಿ ನೀಲಪ್ಪ ಹೆರ್ವಾಡೆ ಮಾತನಾಡಿ ಘಟನೆಯ ಕುರಿತು ಮಾಹಿತಿ ನೀಡಿದ್ದಾರೆ.
ಒಂಬತ್ತಾಗಿ ಐದು ನಿಮಿಷಕ್ಕೆ ಕಾಲ್ ಬಂತು.
ಹಾಂ.
ಕಾಲ್ ಬಂದಮೇಲೆ ಇಮಿಡಿಯೇಟ್ಲಿ ಟರ್ನ್ಔಟ್ ಆಗಿ ಇಲ್ಲಿ ಬಂದೇವಿ. ಬರೋದ್ರೊಳಗೆ ಮೂರು ಜನ ಕೆಳಗಡೆ ಸಿಕ್ಕಾಕೊಂಡಿದ್ರು ಮಕ್ಕಳು, ಸ್ಕೂಲ್ಗೆ ಹೋಗೋ ಮಕ್ಕಳು.
ಹಾಂ.
ಎರಡು ಜನ ಹಾಸ್ಪಿಟಲ್ಗೆ ಇಂಜುರಿ, ಸ್ವಲ್ಪ ಇಂಜುರಿ ಇದಾರೆ, ಅವ್ರನ್ನ ಹಾಸ್ಪಿಟಲ್ ಕಳಿಸಿತ್ರಿ. ಒಬ್ರು ಬಡ್ಡ್ಯಾಗ ಸಿಕ್ಕೊಂಡು ಡೆತ್ ಆಗಿದ್ರು. ಅವ್ರನ್ನ ಆಮೇಲೆ ಆ, ನಾವು ಜೆ ಸಿ ಬಿ ಹಾಗೂ ಕಿರಣ್ ಸಹಾಯದಿಂದ ಮೇಲಕ್ಕೆ ಎತ್ತಿ ಎತ್ತಿ ತೆಗಿಲಾಯ್ತು.
ಸರ್
ಡೆತ್ ಆದಂಥ ವಿದ್ಯಾರ್ಥಿ ಹೆಸರು ಏನು ರೀ?
ಡೆತ್ ಆದಂಥ ವಿದೇಶಿ ಅಮಿತ್ ಕಾಂಬ್ಳೆ.
ವಯಸ್ಸು?
ವಯಸ್ಸು ಐದನೇ ಕ್ಲಾಸ್, ಹನ್ನೊ ಹನ್ನೊ ಹನ್ನೊಂದು ವರ್ಷ.
ಸರ್, ಎತ್ತರದ ಅಪಘಾತ ಆಗೈತ್ರಿ ಇದು? ಯಾವ ವಾಹನ ಐತಿ ಇದು?
ಇದು ಕಂಟೈನರ್ ಐತೆ.
ಹಾಂ ಸರ್.
ಕಂಟೈನರ್ ಏನು ಲೋಡ್, ಕಂಟೈನರ್ ಲೋಡ್ ಐತೆ. ಇದು ಯೂರಿಯಾ ಒಬ್ರು ಯೂರಿಯಾ ಗೊಬ್ಬರ ಗೊಬ್ಬರ ಐತೆ ಅಂತ ಹೇಳ್ತಾರೆ. ಇವರು ಅವಿನಾಶ್ ಕಾಂಬ್ಳೆ ಅಂತ ಹದಿನೈದು ವರ್ಷ ರೀ, ಅಂಜಲಿ ಕಾಂಬ್ಳೆ ಅಂತ ಹದಿನಾರು ವರ್ಷ ರೀ.
ಹಾಂ
ಇವರು ಹಾಲ್ ಸಿರಗೂರ್ ಬಸ್ ಸ್ಟ್ಯಾಂಡ್ದಿಂದ ಈ ಸುಟ್ಟಟ್ಟಿ ಕ್ರಾಸ್ ಕಡೆ, ಸ್ಕೂಟಿ ಕ್ರಾಸ್ದಿಂದ ಹಾಲ್ ಸಿರಗೂರ್ ಕಡೆ ಹೊಂಟಿದ್ರು. ಅವ್ರ ಮೇಲೆ ಕಂಟೈನರ್ ಡ್ರೈವರ್ ಇದ್ರದಿಂದ ಕಂಟೈನರ್ ಬಿದ್ದು ಕೆಳಗೆ ಸಿಕ್ಕಾಕೊಂಡ್ರು.
ಹಾಂ.
ಕಂಟೈನರ್ ಎಕಡೆಯಿಂದ ಎಕಡೆ ಹೊಂಟಿತ್ತು ಸರ್?
ಕಂಟೈನರ್ ಮಿರಜದಿಂದ ಜಮಖಂಡಿ
ಏನ್ ಲೋಡ್ ಗಾಡಿ ಇತ್ತು?
ಲೋಡ್ ಗಾಡಿ.
ಏನಿತ್ತು ಸರ್ ಒಳಗೆ?
ಒಳಗೆ ಇನ್ನ ಏನು ಗೊತ್ತಾಗಿಲ್ರಿ, ಯಾರು ಗೊಬ್ಬರ ಐತದ ಹೇಳ್ತಿದಾರೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ನೀಲಪ್ಪ ಹೆರವಾಡಿ ಅಂತ, A A F S Raibag.
Thank you sir.
Container ಚಾಲಕನನ್ನು ಪೊಲೀಸರು ಬಂಧಿಸಿದ್ದು, ಘಟನಾ ಸ್ಥಳಕ್ಕೆ ತಹಸೀಲ್ದಾರ್ ಮಹಾದೇವ್ ಸನ್ಮೂರಿ ಭೇಟಿ ನೀಡಿದ್ದಾರೆ. ಪಿಎಸ್ಐ ಪ್ರೀತಮ್ ನಾಯಿಕ್, ರಾಯಬಾಗ್ ಸಿಪಿಐ ಡಫಿನ್ ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಕುಡಚಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹತ್ತು ಒಂದು ಆರು ಹದಿನಾರು
ಪಂಚ್ ನ್ಯೂಸ್ಗಾಗಿ ಕುಡಚಿಯಿಂದ ಸಂಜು ಬ್ಯಾಕುಡೆ.